ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಅಶ್ವಿನಿ ಅವರ ಕೂಗಾಟ, ಕಿರ್ಚಾಟ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಪ್ರತಿ ಬಾರಿಯೂ ಜಗಳವಾಡುವಾಗ ಆಪೋಸಿಟ್ನಲ್ಲಿರುವ ಸ್ಪರ್ಧಿಗೆ ಮರ್ಯಾದೆ ಕೊಡದೆ ಏಕವಚನವನ್ನ ಬಳಸುತ್ತಾ, ಮನಸ್ಸಿಗೆ ಬಂದ ಹಾಗೆ ಮಾತನಾಡುತ್ತಾ ಅವರನ್ನ ಅವಮಾನ ಮಾಡ್ತಾರೆ. ಇನ್ನು ನೆನ್ನೆ ನಡೆದ ಜಗಳದಲ್ಲೂ ಅಷ್ಟೇ, ಗಿಲ್ಲಿ ಮೇಲೆ ರೇಗಾಡಿ ಕೂಗಾಡಿ ತಮ್ಮ ಮನಸ್ಸಿಗೆ ಬಂದ ಹಾಗೆ ಮಾತನಾಡಿದರು. ಇದಕ್ಕೆ ಗಿಲ್ಲಿ ಅವರು ಕೂಡ ಸಖತ್ತಾಗಿ ಟಕ್ಕರ್ ಕೊಟ್ಟಿದ್ದಾರೆ. ಇದೀಗ ಅತಿಯಾಗಿ ಮೆರೆಯುತ್ತಿದ್ದ ಅಶ್ವಿನಿ ಅವರಿಗೆ ರಘು ಅವರು ಕೂಡ ಸಖತ್ತಾಗಿ ಚಳಿ ಬಿಡಿಸಿದ್ದಾರೆ. ಹೌದು, ರಘು ಅವರು ವೈಲ್ಡ್ ಕಾರ್ಡ್ ಮೂಲಕ ಬೋಲ್ಡ್ ಆಗಿ ಎಂಟ್ರಿ ಕೊಟ್ಟ ಬಳಿಕ ಎಲ್ಲಿಯೂ ಕೂಡ ಮೂಗನ್ನ ತೂರಿಸದೆ ತಮ್ಮ ಆಟವನ್ನ ಸೈಲೆಂಟ್ ಆಗಿ ಆಡ್ತಾ ಪ್ರಿನ್ಸಿಪಲ್ ಆಗಿ ಎರಡು ಬಾರಿ ಕ್ಯಾಪ್ಟನ್ ಆಗಿ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ರು. ಇದೀಗ ಇಷ್ಟು ದಿನ ಸೈಲೆಂಟ್ ಆಗಿದ್ದ ರಘು ಸಿಕ್ಕಾಪಟ್ಟೆ ವೈಲೆಂಟ್ ಆಗಿದ್ದು ಅಶ್ವಿನಿ ಗೌಡ ಅವರಿಗೆ ಗ್ರಹಚಾರ ಬಿಡಿಸಿದ್ದಾರೆ. ಹಾಗಾದ್ರೆ ಬನ್ನಿ, ಇವರಿಬ್ಬರ ನಡುವೆ ಯಾಕೆ ಜಗಳವಾಯಿತು, ಅಶ್ವಿನಿ ಅವರು ಯಾಕೆ ಅಳುತ್ತಾ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಲು ನಿರ್ಧರಿಸಿದ್ರು, ಪ್ರತಿಯೊಂದು ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ರಘು ಅವರು ಈ ವಾರದ ಕ್ಯಾಪ್ಟನ್ ಆಗಿ ಮನೆಯ ಸ್ಪರ್ಧಿಗಳಿಗೆ ಕೆಲವೊಂದಿಷ್ಟು ಕೆಲಸಗಳನ್ನ, ಜವಾಬ್ದಾರಿಯನ್ನ ವಹಿಸಿದ್ರು. ಹೀಗಿರುವಾಗ ಅಶ್ವಿನಿ ಗೌಡ ಅವರಿಗೆ ವಹಿಸಿರುವಂತಹ ಕೆಲಸ ಇನ್ನೂ ಆಗಿರಲಿಲ್ಲ. ಹೀಗಾಗಿ ಅಶ್ವಿನಿ ಗೌಡ ಅವರಿಗೆ ಬಂದು ಕೆಲಸ ಮಾಡಿ ಎಂದು ಕೇಳ್ಕೊಳ್ತಾರೆ. ಇದಕ್ಕೆ ಅಶ್ವಿನಿ ಗೌಡ ಅವರು 10 ಮಿನಿಟ್ಸ್ ನನಗೆ ರೆಸ್ಟ್ ಬೇಕು, ನನಗೆ ಬ್ಯಾಕ್ ಪೇನ್ ಇದೆ, 10 ನಿಮಿಷ ಆದ್ಮೇಲೆ ನಾನು ಬಂದು ಮಾಡೋದು ಅಂತ ಹೇಳ್ತಾರೆ. ಇದೇ ವಿಚಾರವಾಗಿ ಇವರಿಬ್ಬರ ನಡುವೆ ಮಾತಿಗೆ ಮಾತು ಬೆಳೆಯುತ್ತೆ. ಕೆಲಸ ಮಾತ್ರ ಮಾಡೋಲ್ಲ, ಮಾತು ಮಾತ್ರ ತುಂಬಾ ಚೆನ್ನಾಗಿ ಆಡ್ತೀರಾ ಎಂದು ರಘು ಹೇಳ್ತಾರೆ. ರಘು ಅವರು ಹೇಳಿದ ಕೂಡಲೇ, ಏ ಅದೇನ್ ಮಾಡ್ಕೊಳ್ತೀಯಾ ಮಾಡ್ಕೋ ಹೋಗಿ, ನಾನೇನು ಕೆಲಸ ಮಾಡಲ್ಲ ಎಂದು ಅಶ್ವಿನಿ ಅವರು ಕಿರ್ಚಾಡ್ತಾರೆ. ಮಾತಿನ ಭರದಲ್ಲಿ ಅಶ್ವಿನಿ ಗೌಡ ಅವರು ಏಕವಚನವನ್ನ ಬಳಸ್ತಾರೆ. ಇದಕ್ಕೆ ಇನ್ನಷ್ಟು ಕೋಪಗೊಂಡ ರಘು ಅವರು ಅಶ್ವಿನಿ ಗೌಡ ಅವರಿಗೆ ಸಹರಿಯಾಗಿ ಗ್ರಹಚಾರವನ್ನ ಬಿಡಿಸಿದ್ದಾರೆ. ಇದಾದ ಬಳಿಕ ಅಶ್ವಿನಿ ಗೌಡ ಅವರು ನೀನ್ ಯಾವನೋ ಎಂದು ಏಕವಚನದಲ್ಲಿ ಅಸಭ್ಯವಾಗಿಯೇ ನಡೆದುಕೊಂಡಿದ್ದಾರೆ. ಇದಕ್ಕೆ ಇನ್ನಷ್ಟು ರೊಚ್ಚಿಗೆದ್ದ ರಘು ನೀನ್ ಯಾವಳೆ ಹೋಗೆ ಎಂದು ಸರಿಯಾಗಿಯೇ ಟಕ್ಕರ್ ಕೊಟ್ಟಿದ್ದಾರೆ. ಹೌದು, ಮಾತಿನ ಭರದಲ್ಲಿ ಇಬ್ಬರು ಕೂಡ ಅಸಭ್ಯವಾಗಿ ನಡೆದುಕೊಂಡಿದ್ದಾರೆ. ಏಕವಚನವನ್ನ ಬಳಸೋದಲ್ಲದೆ ಕೈ ಮಾಡುವ ಹಂತಕ್ಕೂ ಕೂಡ ಹೋಗಿದ್ದಾರೆ. ಮನೆಯಲ್ಲಿರುವ ಎಲ್ಲ ಸ್ಪರ್ಧಿಗಳು ಕೂಡ ಇವರಿಬ್ಬರನ್ನ ಎಷ್ಟೇ ಕಂಟ್ರೋಲ್ ಮಾಡಿದ್ರು ಇವರಿಬ್ಬರ ಜಗಳ ಮಿತಿ ಮೀರಿದ್ದು ಕೊನೆಗೆ ಅವಮಾನ ತಡೆಯಲಾರದೆ ಅಶ್ವಿನಿಯವರು ಮನೆಯಿಂದ ಆಚೆ ಹೋಗಲು ನಿರ್ಧರಿಸಿದ್ದಾರೆ. ಹೌದು, ಬಿಗ್ ಬಾಸ್ ನನಗೆ ಇಲ್ಲಿ ಮರ್ಯಾದೆ ಸಿಗ್ತಾ ಇಲ್ಲ, ಮರ್ಯಾದೆ ಕೊಡದೆ ಇರೋ ಜಾಗದಲ್ಲಿ ನಾನು ಯಾವುದೇ ಕಾರಣಕ್ಕೂ ಇರೋದಿಲ್ಲ, ಪ್ಲೀಸ್ ಡೋರನ್ನ ಓಪನ್ ಮಾಡಿ ಎಂದು ಜೋರಾಗಿ ಬಾಗಿಲನ್ನ ಬಡಿದಿದ್ದಾರೆ. ಬಾಗಿಲು ತೆಗೆಯುವವರೆಗೂ ನಾನು ಇಲ್ಲೇ ಕೂರ್ತೀನಿ ಎಂದು ಹಠಮಾಡಿ ಅಳುತ್ತಾ ಬಾಗಿಲ ಬಳಿಯೇ ಕುಳಿತುಕೊಂಡಿದ್ದಾರೆ. ಹೌದು, ಅಶ್ವಿನಿಯವರು ಪ್ರತಿ ಬಾರಿ ಜಗಳವಾಡುವಾಗ ಏಕವಚನವನ್ನ ಬಳಸ್ತಾರೆ. ಅದೇ ಆಪೋಸಿಟ್ನಲ್ಲಿರುವ ಸ್ಪರ್ಧಿ ಬಳಸಿದರೆ ಮನೆಯಲ್ಲಿ ದೊಡ್ಡ ಜಗಳ ಮಾಡಿ ರಂಪ ಮಾಡ್ತಾರೆ. ಇನ್ನು ನಿನ್ನೆ ನಡೆದ ಜಗಳದಲ್ಲೂ ಕೂಡ ಅಶ್ವಿನಿ ಅವರು ಮನೆಯಿಂದ ಆಚೆ ಹೋಗಲು ನಿರ್ಧರಿಸಿದರು. ಇನ್ನು ಇಂದು ರಘು ಜೊತೆ ಜಗಳ ಮಾಡಿಕೊಂಡು ನಾನು ಯಾವುದೇ ಕಾರಣಕ್ಕೂ ಬಿಗ್ ಬಾಸ್ ಮನೆಯಲ್ಲಿ ಇರೋದಿಲ್ಲ, ನನ್ನ ಆಚೆ ಕಳಿಸಿ ಎಂದು ಖಡಾಖಂಡಿತವಾಗಿ ನಿರ್ಧರಿಸಿ ಬಿಗ್ ಬಾಸ್ಗೆ ಆಚೆ ಕಳಿಸಲು ಮನವಿ ಮಾಡಿಕೊಂಡಿದ್ದಾರೆ.
ನಿಮ್ಮ ಪ್ರಕಾರ ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ಬೇಕಾ, ಇಲ್ಲ ಬಿಗ್ ಬಾಸ್ ಮನೆಯಲ್ಲಿ ಉಳಿದುಕೊಳ್ಬೇಕಾ? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.